ಅಭಿಷೇಕ್ ಅಂಬರೀಷ್ ಅವರ ಮಗುವಿನ ನಾಮಕರಣ ಕಾರ್ಯಕ್ರಮ ನೆರವೇರಿತು. ತಮ್ಮ ಮಗುವಿಗೆ ಅಪ್ಪನ ಹೆಸರನ್ನೇ ಇಟ್ಟಿರುವ ಅಭಿಷೇಕ್ ಮಗುವಿಗೆ ರಾಣಾ ಅಮರ್ ಅಂಬರೀಷ್ ಅಂತ ನಾಮಕರಣ ಮಾಡಿದ್ದಾರೆ. ಈ ಕಾರ್ಯಕ್ರಮವು ಖಾಸಗಿ ಹೋಟೆಲ್ ಒಂದರಲ್ಲಿ ನಡೀತು. ಅಂಬರೀಷ್ ಕುಟುಂಬದ ಆಪ್ತರು ಈ ಸಮಾರಂಭದಲ್ಲಿ ಭಾಗಿಯಾಗಿ ಶುಭ ಹಾರೈಸಿದ್ರು. ಸುಮಲತಾ ಅಂಬರೀಷ್ ಅವರು ಮೊಮ್ಮಗ ಹುಟ್ಟಿದ ಸುದ್ದಿಯನ್ನ ಅಭಿಮಾನಿಗಳೊಂದಿಗೆ ಶೇರ್ ಮಾಡಿದ್ರು. ಮೊಮ್ಮಗನ ಎತ್ತುಕೊಂಡಿದ್ದ ಅವರ ಫೋಟೋಗಳು ವೈರಲ್ ಆಗಿತ್ತು. ಇದೀಗ ಅದ್ಧೂರಿಯಾಗಿ ನಾಮಕರಣವನ್ನ ನೆರವೇರಿಸಲಾಗಿದೆ. ಅಭಿಷೇಕ್ ಅವಿವಾ ದಂಪತಿಗೆ ಗಂಡು ಮಗು ಜನನವಾಗಿತ್ತು. ಆರಂಭದಲ್ಲಿ ಆಸ್ಪತ್ರೆಯಲ್ಲಿ ಸುಮಲತಾ ಅಂಬರೀಷ್ ಅವರ ಜೊತೆಗೆ ಮಗು ಇರುವ ಫೋಟೋ ವೈರಲ್ ಆಗಿತ್ತು. ಅದಾದ ನಂತರ ಈ ಜೋಡಿ ಮಗುವಿಗೆ ಅದಾದ ನಂತರ ಈ ಜೋಡಿ ಮಗುವಿನ ಫೋಟೋ ರಿವೀಲ್ ಮಾಡಿಲ್ಲ. ಮೊಮ್ಮಗನ ಕಂಡು ಮಾಜಿ ಸಂಸದೆ ಸುಮಲತಾ ಅಂಬರೀಷ್ ಅವರು ಭಾವುಕರಾಗಿದ್ರು. ಮೊಮ್ಮಗನನ್ನ ಎತ್ತಿ ಮುತ್ತಾಡ್ತಿದ್ರು ಮೊಮ್ಮಗನನ್ನ ಎತ್ತಿ ಮುದ್ದಾಡ್ತಿದ್ರು ಸುಮಲತಾ. ಅಭಿಷೇಕ್ ಅಂಬರೀಷ್ ತಮ್ಮ ಮಗನನ್ನ ನನ್ನ ರಾಜ ಅಂತಲೇ ಕರೆದಿದ್ದಾರೆ. ಪತ್ನಿ ಅವಿವಾ ಬಿದ್ದಪ್ಪ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರೋ ಫೋಟೋಗೆನೆ ಈ ರೀತಿ ಅಭಿಷೇಕ್ ಅಂಬರೀಷ್ ಕಮೆಂಟ್ ಬಾಕ್ಸ್ನಲ್ಲಿ ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ. ಹಾಗೇನೆ ಪತ್ನಿ ಬರೆದ ಲೈನ್ ಅನ್ನ ಓದಿದ್ದಾರೆ. ಅಭಿಷೇಕ್ ಅಂಬರೀಷ್ ಪತ್ನಿ ಅವಿವಾ ಬಿದ್ದಪ್ಪ ತಮ್ಮ ಮಗನನ್ನ ಡ್ರ್ಯಾಗನ್ ಬಾಯ್ ಅಂತಲೇ ಕರೆದಿದ್ದಾರೆ. ಹಾಗೇನೆ ರೆಬಲ್ ಫ್ಯಾಮಿಲಿ ತೋರಿದ ಪ್ರೀತಿಗೂ thanks ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.